ಎಲ್ಲರಿಗೆ
Welcome back to Shruti Akash Managuli ಫ್ಯಾಮ್ಲಿಲಾಗ.
ಹ್ಞೂ ಆಮೇಲೆ ನೀವು ಹೇಳ್ರಿ ಅದನ್ನ.
ಎಲ್ಲಿಗೆ ಹೊಂಟಿವಪ್ಪ ಅಂದ್ರೆ ಬೆಂಗ್ಳೂರಿಗೆ ಹೊಂಟಿವಿ ನೋಡ್ರಿ.
ಬೆಂಗಳೂರು ಹೊಂಟಿದ್ದೇವೆ ರೀ.
ಸೊ ಇಲ್ಲಿದಿಂದ ನಮ್ದು ಲಾಗ್ ಸ್ಟಾರ್ಟ್ ಆಗುತ್ತೆ. ನಾಳೆ ದಿನ ಬೆಂಗ್ಳೂರ್ನಾಗ ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಅಡ್ಡಾಡ್ತೀವಿ ಎಲ್ಲ ಹೇಳ್ತೀವಿ. ನಮ್ಮ ಮೌನೇಶ್ ಅಣ್ಣವ್ರು ಬರತ್ತಾರ ನೋಡ್ರಿ, ಆ, ಗುರುಗಳು.
ಸೀನಿ ಅಂತ
ಬಾಯ್ ಫ್ರೆಂಡ್ಸ್, ಈಗ ಅಲ್ಲೇ ರೈಲ್ವೆ ಸ್ಟೇಷನಾಗ ಭೇಟಿ ಆಗ್ತೀವಿ ನೋಡ್ರಿ. ಇದೆಲ್ಲ ನಮ್ಮ ಬಳಗ ಹ್ಯಾಪಿ ಜರ್ನಿ ಹೇಳತ್ತಾರ. ಹಾ ಸರಿ ಸರಿ ಸರಿ, ಹಾ ಬರ್ತಾನ ಅವನು.
ಲಾರಿ ಲಾರಿ ಮ್ಯಾಗ ಬರಲ್ಲ, ಲಾರಿ ಮ್ಯಾಗ ಬರ್ರ.
Bijapur station
parking ಬೇಟಾ.
guys, Bijapur railway station ಬಂದೀವಿ ನೋಡ. ಏ ಬಾ ರಾಜು, ಇರ್ಲಿ ಇರ್ಲಿ ಬಾ. ಹಾಯ್, ನಮ್ ಸಾನು ಹಾಯ್ ಮಾಡ್ತಾಳ ನೋಡ್ರಿ. ಹಾ ಹಾ ನೋಡ್ರಿ ಬರ್ರಿ. ಈಗ ಟ್ರೇ ಈಗ ಟೈಮ್ ಎಷ್ಟಾಗ್ಯದ ಅಂದ್ರ ಫೈವ್ ತರ್ಟಿ ಆಗೈತಿ. ಕರೆಕ್ಟ್ ಫೈವ್ ಫೋರ್ಟಿಗೆ ಈಗ ಟ್ರೈನ್ ಬಿಡುತ್ತನ. ಎಲ್ಲಿ ಹೊಂಟಿರಿ? ನನ್ನ ಫೋನ್ ಬ್ಯಾಗ್ನಾಗ ಇಡ್ತೀನಿ ನೋಡ್ರಿ. ನಮ್ ಸಾನುಗ ಟ್ರೈನ್ ಅಂದ್ರೆ ಭಾಳ ಇಷ್ಟ, ಫಸ್ಟ್ ಟೈಮ್ ಹೊಂಟಾಳ.
ನಾವ್ ಹೊಂಟೀವ್ರಿ ಫಸ್ಟ್ ಟೈಮ್.
ನೋಡ್ರಿ ನಮ್ ಸ್ವಪ್ನಾನು ಬರತ್ತಾಳ. Okay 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 hi ಮಾತಾಡ್ರಿ. ಹಾ ಗಾಯ್ಸ್, ಇದೆ ನೋಡ್ರಿ ಟ್ರೈನ್ ಎಸ್ ಫೋರ್ ಅಂತ ಬೋಗಿ. ಸಾವ್ಕಾಸ್ ಸಾವ್ಕಾಸ್. Gol Gumbaz express correct five forty five ಬಿಡ್ತದಂತ. ಸಾವ್ಕಾಸ್ ತಮ್ಮ, ಚಪ್ಪಲದು ಬಿದ್ದಿತ್ತು. ಸೀಟ್ ಹುಡ್ಕ್ಯಾಡ್ಬೇಕು. ನೋಡ್ರಿ ನೋಡ್ರಿ, ಟ್ವೆಂಟಿ ಫೋರ್ ಇಲ್ಲಿ ಸೀಟ್ ಹುಡುಕ್.
ಇವರು ಅಣ್ಣ ಮಂಗಳೂರಿಂದ ಬಂದಾರ ನೋಡ್ರಿ, ಪೊಲೀಸ್ ಅದಾರ. ಸೊ ಇವರಿಗೆ ಪ್ರಶಸ್ತಿ ಆಯ್ಕೆ ಆಗಿದ ವಿಷಯ ತಿಳಿದು ಬಂದು ಸನ್ಮಾನ ಮಾಡ್ಯಾರ. ಆ್ಯಕ್ಚುಲಿ ಅವರು ಭಾಳ ಟೈಮ್ ಸ್ಪೆಂಡ್ ಮಾಡ್ಬೇಕಂದಿದ್ರು. ನಾವು ಸಡನ್ನಾಗಿ ಈ ಕಡೆ ಹೊಂಟೀವಲ್ಲ, ಅಲ್ಲೇ ಸ್ಟೇಷನಾಗೆ ಬಂದು ಪಾಪ ಕಷ್ಟ ಗಡಿಬಿಡಿಯಿಂದ ಬಂದು ಸನ್ಮಾನ ಮಾಡ್ಯಾರ. Thanks a lot ಅಣ್ಣ.
ನೋಡ್ರಿ ಬೂಸ್ಟ್ ತಗೊಳತ್ತಾರ. ಫಸ್ಟ್ ಟ್ರೈನ್ ಮೇಲಿಂದ ಬೂಸ್ಟ್ ನೋಡ್ರಿ. ಈಗ ಫಸ್ಟ್ ಟ್ರೈನ್ ಒಳಗ ಚಾಲು ಆಗಿದ ಐಟಮ್ ಅಂದ್ರೆ ಬೂಸ್ಟ್. ಚಳಿಗಿಲಿದಿ ಸಾವ್ಕಾಸ.
ಅದು ಹೆಂಗ್ ಚೆಕ್ ತಗೋ.
ಏನು ತುಪ್ಪ ಹೆಂಗ್ ತಗೊಳಕತ್ತದ? ಎಟ್ ಬೇಕ ಸೈಡಿಗೆ ಸರ್ಸಿಡ್ರಿ.
ಒಟ್ಟು ಹೋಳಿಗೆ ತಗೊಂಡ್ಬಿಡ್ನಿ.
ಅವನು ಮೊದ್ಲೇ ಕೆಮ್ಮಕತ್ತನ.
ಅದು ನೋಡೇ ಕೆಂಪು.
ಗಾಯ್ಸ್, ಎಲ್ಲಾರು ಊಟ ಮಾಡೋಣ ಬರ್ರಿ.
ಹೇಳ್ರಿ, ಒನ್ ಮೋರ್, ಒನ್ ಮೋರ್.
ಶೇಂಗಾದ ಹೋಳ್ಗಿ, ಶೇಂಗಾದ ಹೋಳ್ಗಿ ಅದ, ಮತ್ತ ಹಸಿ ಚಟ್ನಿ, ಚಪಾತಿ, ಪಲ್ಯ, ಮತ್ತ ಈರುಳ್ಳಿನೂ ತಂದಾರ ನೋಡ್ರಿ. ಯಾರ್ಯಾರಿಗೆ ಹೆಂಗ್ ಹೆಂಗ್ ಹಚ್ ಕೊಡ್ಬೇಕಂತ ಗೊತ್ತಾಗಲ್ಲ ನನಗ. ಪ್ಲೇಟ್ ಇನ್ನ ಬೇಕು.
ಆ ಹೆಂಗಿದೆ ನೋಡಿ ತುಪ್ಪ.
ಬಿಸಿ ಬಿಸಿ ತುಪ್ಪ.
ಬಿಸಿ ಬಿಸಿ ತುಪ್ಪ.
ನಂದಿಡಿ.
ಆ
ನಾ ಊಟ ಮಾಡತ್ತೀನ್ರಿ.
ಈಗ ಮಾರಿ ತೋರ್ಸ್ರಿ ಜಂಗಡದು.
ಅಯ್ಯೋ, ಸಾನಕ್ ತೋರು ನಿಮ್ಮ.
ಚಪಾತಿ ಉಂಟೆ.
ಆ ಏನಂದ? ನಿನಗೆಲ್ಲ ಕೂತಲ್ಲೇ ಕೊಡ್ತೀವಿ, ಮತ್ತ ಮಾಡಲ್ಲ. ನಿನಗೂ ಕಂದಿದ್ದಿತ್ತ ಮಾಡಿರ್ತೀವಿ.
ಅನ್ನ ಅಂತೀವಿ.
ಓ
ಅನ್ನ.
ಹಾ, ತರ್ತೀನಿ, ಇಲ್ಲೇ ನೋಡ್ತವ ಅನ್ನ. ನೋಡ್ರಿ, ಊಟ ಮಾಡಾಕ ಸಿಕ್ಕಾಪಟ್ಟೆ ಐಟಮ್ ಅದಾವ. ಊಟ ಉಣ್ಣಕ್ ಕರೆಕ್ಟ್ ಕಂಫರ್ಟೇಬಲ್ ಆಗಲಾಗೈತಿ ನೋಡ್ರಿ. ತೊಗರಿ ಬ್ಯಾಳಿ ಪಲ್ಯ, ಮೊಸರ, ಹಿಂಡಿ, ಹಸಿ ಖಾರ, ರೊಟ್ಟಿ, ಹುಳಿಬಾನ, ಕಡ್ಲಿ ಪಲ್ಯ, ಶೇಂಗಾದ ಹೋಳಿಗಿ.
ಅನ್ನ.
ವಾ, ಮತ್ತ ರಾಜುದ್ ಬರೇ ನೀರಿನ ಬಾಟ್ಲಿಗ, ಮತ್ತ ಹೋಳಿಗೆ ಜೊತೆ ತುಪ್ಪ.
ಮತ್ತ ಮಜ್ಜಿಗೆ.
ಈಗ ಮಜ್ಜಿಗೆ ಐತಿ.
ಮಜ್ಜಿಗೆ.
ಎಲ್ಲೈತಿ ಅದು ಮಜ್ಜಿಗೆ?
ಮಜ್ಜಿಗೆ ಬಾಟ್ಲ.
ಈಗ ಮಜ್ಜಿಗೆ ಇಷ್ಟ ಐತಿ. ಈ ಮೌನೇಶ್ ಅಣ್ಣ ಊಟದ ವ್ಯವಸ್ಥೆ ಭಾರಿ ಮಾಡ್ಕೊಂಡ್ ಬಂದಾರ.
ಮತ್ ದಿದ್ದು ದಿದ್ದು ಅಕ್ಕ.
ಹಾ,
ಕಂಗ್ರಾಚುಲೇಷನ್ಸ್, thanks, thanks.
Thanks ಹೇಳ್ರಿ. ಹಿಂಡಿ ಹತ್ತ ಹತ್ತಿರ್ಬೇಕು ನೋಡಿ. ಹಿಂಡಿ, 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 ಹಿಂಡಿ ಹತ್ತ ಹತ್ತದ. ಹಿಂಡಿ ತಿನ್ಬೇಡ. ಹ್ಮ್ ತೆಗಿಯೋದು ಹಿಂಡಿ.
ಇದಿಲ್ಲ.
ಓ, ಅದು ಇನ್ನೊಂದ್ ಐತ್ ನೋಡ್. ಎಷ್ಟು ಮಜಾ ಅಲ್ಲ ಟ್ರೈನ್ನಾಗ ಉಣ್ಣೋದು. ನಾ ಆಮೇಲೆ ಉಣ್ತೀನಿ. ಫಸ್ಟ್ ಇವ್ರಿಗೆಲ್ಲ ಊಟ ಉಣಿ ಸಮಾಧಾನ ಮಾಡ್ತೇವೆ. ಎಕ್ಸಾಕ್ಟ್ ಈಗ ಆಲ್ಮಟ್ಟಿ ಸ್ಟೇಷನ್ ದಾಟ ಆತೀವಿ. ಸಪ್ನಾರ ಅನ್ನ ಹಾಕೊಳಕತ್ತಾರ.
ನೋಡ್ರಿ, ನಮ್ಮ ಅಕ್ಕ ಆಮ್ಯಾಗ ಉಣ್ತಾಳತ್ತ ನಮ್ಮನ್ ಬಿಟ್ಟು.
ನಿಮ್ಮನ್ನ ಬಿಟ್ಟ, ನಾನು ಬಿಟ್ಟು ನೀವು ಉಣಾತ್ತೀರಿ.
ಸಾರಿ ಅಕ್ಕ.
ನಮ್ ಸಾಹೇಬ್ರ ಹತ್ರ ಏನು ಟೆನ್ಷನ್ ಇಲ್ಲ, ಆರಾಮ್ ಉಣ್ತಾರ. ಮತ್ತೆ ನಂದು ಬಾಯಿ ಆಗುತ್ತೇನಂತ ಕೇಳ್ತಾರ. ಏನ್ ಬೇಕು? ಏ ಅನ್ನ ಯಾಕೆ ಇದು ತರೋ? ಚಪಾತಿ ಪಲ್ಯ.
ಕೈಲೇ ಹಾಕ್ಲಕ್ಕ ಇವಾಗ.
ಕರೆಕ್ಟ್ ಟೆನ್ ಓ ಕ್ಲಾಕಿಗೆ ಏನೋ ಒಂದು ಟೂ ಮಿನಿಟ್ಸ್ ಕಮ್ಮಿ ಅದ. ಎಲ್ಲರೂ ಸೀಟ್ ಶಿಫ್ಟ್ ಆದೀವಿ ನೋಡ್ರಿ. ಒಂದು ಮಿಡಲ್ ಸಾನು ಸಾನು ಅವ್ರ ಪಪ್ಪ ಅಲ್ಲಿ ಮಲ್ಕೊಂಡಾರ, ಮ್ಯಾಲ ರಾಜು ಮಕ್ಕೊಂಡಾನ. ಗಿರಿ ನಿನ್ ಮುಖ ಒಂದಿಷ್ಟು ತೋರ್ಸು. ಹಾ, ಈಗ ಗಿರಿ ಮಕ್ಕೊಂಡಾನ.
ಇಲ್ಲಿ ಮ್ಯಾಗ, ಇಲ್ಲಿ ಮ್ಯಾಗ.
ಕಾಣವಲ್ಲಿ ಕಾಣ್ರಿ ಕಾಣ್ರಿ.
ಲೈಟಾಗಿ ಕಾಣ್ತದೆ.
ಎಲ್ಲಿದೆ? ಕೈ ಮಾಡ, ಕೈ ಮಾಡ.
ಗೈಸ್, ಯಶವಂತಪುರ ಸ್ಟೇಷನ್ ಇಳ್ದೀವಿ
ನೋಡ್ರಿ.
ಹೊಂಟೀವಿ ಈಗ. ನೆಕ್ಸ್ಟ್ ಅಲ್ಲಿ ಹೊರಗೆ ಬಂದಾರ ಕರ್ಕೊಂಡು ಹೋಗಕ.
ಫೈನಲಿ ಕಾರ್ನ್ಯಾಗ ಹೊಂಟೀವಿ ನೋಡ್ರಿ. ಹ್ಞೂ, ಇಲ್ಲೈತೆಲ್ಲ ಮುಂದಿದೆ ಇಟಿಗ ಕಾರ್. ಹಾಂ, ಫೈನಲಿ ಮಠಕ್ಕೆ ಬಂದೀವಿ ನೋಡ್ರಿ. ಇದೇ ನೋಡ್ರಿ ವಿಭೂತಿ ಶ್ರೀ ಮಠ. ಹೊರಗೆಲ್ಲ ಅರೇಂಜ್ಮೆಂಟ್ ಮಾಡ್ಯಾರ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗ್ ತೋರಿಸ್ತೀನಿ.